Welcome to i five Tricks. ಇವತ್ತಿನ ಈ ವಿಡಿಯೋದಲ್ಲಿ ChatGPT ಬಳಕೆ ಹೇಗೆ ಮಾಡುವುದು, ಪಿ ವೈ ಕ್ಯೂ ಹೇಗೆ ಹುಡುಕುವುದು, ಟೆಲಿಗ್ರಾಮ್ ಮತ್ತು ಕ್ರೋಮ್ ಮತ್ತು ನೋಟ್ಸ್ ಇವುಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಜಾ chat G P T. Chat G P T ಅನ್ನುವ ಮುಂಚೆಗೆ ಈ ಹಿಂದೆ ಇದಕ್ಕೆ ರಿಲೇಟೆಡ್ ಕ್ವಶನ್ ನೋಡೋಣ. ಇದು ಮೊನ್ನೆ ನಡೆದಂಥ ಎಕ್ಸಾಮಲ್ಲಿ ಬಂದಿದೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸ್ಯಾಮ್ ಆಲ್ಟ್ಮ್ಯಾನ್ ಯಾವುದಕ್ಕೆ ಸಂಬಂಧಿಸಿದ್ದಾರೆ ಅಂದರೆ ಅದನ್ನು ಸ್ಥಾಪಿಸಿದವರು chat G P T founder ಆಗಿ ಸ್ಯಾಮ್ ಆಲ್ಟ್ಮ್ಯಾನ್ ಆಗಿದ್ದಾರೆ. ಇದು ಸ್ಥಾಪನೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಮೂವತ್ತರಂದು ಸ್ಥಾಪಿಸಲಾಯಿತು. ತದನಂತರ ಈ ಪ್ರೆಸೆಂಟಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಡೀಪ್ ಸ್ಪೇಕ್ ಅಂತ ಒಬ್ಬ ಅವರು ಕಂಡುಹಿಡಿದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೀನಿಂಗ್ ಲೀನಿಂಗ್ ವಿನ್ಪ್ಯಾಂಗ್ ಇವರು, ಇದು ಚೈನಾದ ಸಾಫ್ಟ್ವೇರ್ ಆಗಿದೆ ಇದೊಂದು. ನೆಕ್ಸ್ಟ್ ಜೆಮಿನಿ ಅಂತ ಬರ್ತದೆ. ಇದನ್ನು ಜೆಮಿನಿ ಎ ಐ ಸಾಫ್ಟ್ವೇರ್, ಇದನ್ನು ಕೆಮೆರಾನ್ ಟೇಲರ್ ವಿನ್ ಅವರು ಇಬ್ಬರು ಸ್ಥಾಪಿಸಿದ್ದಾರೆ. ಮೊದಲನೇದಾಗಿ ChatGPT ಇಲ್ಲಿದ್ದಾರೆ ನೋಡಿ, ಇವರೇ ಸ್ಯಾಮ್ ಆಲ್ಟ್ಮ್ಯಾನ್. ಇವರು ಅಮೆರಿಕ ಮೂಲದವರು. ಡೀಪ್ ಸ್ಪೇಕ್ ಎಂಬುದು ಲಿಯಾಂಗ್ ವಿಂಗ್ಪಿಂಗ್ ಅವರು ಅಭಿವೃದ್ಧಿಪಡಿಸಿದಂತಹ ಎ ಐ ಇದೆ ಇದು. ಯೂಟ್ಯೂಬ್, ಕ್ರೋಮ್ ಇರದೇ ಇರುವಂಥ ಮಾಹಿತಿ ಯಾವುದನ್ನು ನೋಡಬೇಕೆಂಬುದನ್ನು ಎಲ್ಲವನ್ನು ಒಳಗೊಂಡಿರುವುದೇ ಈ ChatGPT. ಅಲ್ಲಿರುವಂತಹ ಯೂಟ್ಯೂಬು, ಕ್ರೋಮು ಯಾವುದೇ ಮಾಹಿತಿಯನ್ನು ಒಂದೇ ಎಡೆಗೆ ಕೊಡುವುದೇ ಚಾಟ್ ಜಿ ಪಿ ಟಿಯ ಮುಖ್ಯ ಉದ್ದೇಶ. ನೀವು ಬೇಕಾದ ಪ್ರಶ್ನೆಯನ್ನು ಕೇಳಿದರೂ ತಕ್ಷಣವೇ ಉತ್ತರವನ್ನು ನೀಡುತ್ತದೆ. ಮೊದಲನೇದಾಗಿ ನಾವು ಈ ಮೂಲಕ ನಿಮಗೆ ಹಿಂದೆ ಲಿಂಕ್ ಕಳಿಸಿದ್ದೇವೆ, ಅವನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಚಾಟ್ ಜಿ ಪಿ ಟಿ ಆ್ಯಪ್ಗಳನ್ನು. First Jack chat G P T, next Telegram ಬಗ್ಗೆ ಹೇಳುತ್ತೇನೆ. ನೆಕ್ಸ್ಟು ಇದನ್ನು ಪಿ ವೈ ಕ್ಯೂ ಹೇಗೆ ಹುಡುಕುವುದು ಆದಮೇಲೆ ಚಾಟ್ ಜಿ ಪಿ ಟಿಯನ್ನು ಹೇಳುತ್ತೇನೆ. ಇವಾಗ ಪಿ ವೈ ಕ್ಯೂ ಹೇಗೆ ನೋಡೋದನ್ನು ನೋಡೋಣ. ಮೊದಲನೇದಾಗಿ ಟೆಲಿಗ್ರಾಮನ್ನು ಓಪನ್ ಮಾಡಿಕೊಳ್ಳಿ. ಟೆಲಿಗ್ರಾಮ್ನಲ್ಲಿ ಯಾವತ್ತಲಾದರೂ ಈ ಥರ ಸ್ಕ್ರೋಲ್ ಮಾಡ್ತಿರ್ತಾರೆ. ಈ ಸ್ಕ್ರೋಲ್ ಮಾಡೋದ್ರಿಂದ ನಿಮಗೆ ಬೇಗ ಸಿಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಮೇಲೆ ಕ್ಲಿಕ್ ಮಾಡಿ ಫೈಲ್ ಅಂತ ಸಿಗುತ್ತೆ ನಿಮಗೆ. ಇಲ್ಲಿ ಫೈಲ್ ಎಕ್ಸಾಂಪಲ್ ನಂದೇ ಗ್ರೂಪಲ್ಲಿ ನೋಡಿ ಇಷ್ಟು ಮಾಹಿತಿ ಇದೆ. ನಿಮಗೆ ಯಾವುದು ಸ್ಟಡಿ ಮಾಡ್ತಿದ್ದೀರಾ, ಲೈಕ್ ಕ್ವಶನ್ ಇದನ್ನು ಮೇಲೆ ಸರ್ಚ್ ಮಾಡಿ. ಪಿ ಎಸ್ ಐ ಅಂತ ಬೇಕಾಗಿದ್ದರೆ ಪ್ರಬಂಧಗಳು, ಅದ್ರ related question papers, environment related question paper ಎಲ್ಲವೂ, ಮತ್ತು ಸಿಕ್ಸ್ ಟು ಟ್ವೆಲ್ತು ಅವೆಲ್ಲ ಈ ಹಿಂದೆಯೇ ಅಂದರೆ ಡೇಟ್ ಇದೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು ಈ ಹಿಂದೆ ಅಪ್ಲೋಡ್ ಮಾಡಲಾಗಿದೆ. ಬಟ್ ಸ್ಕ್ರೋಲ್ ಮಾಡೋಕ್ಕಿಂತ ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನು ಸರ್ಚ್ ಮಾಡಿದಲ್ಲಿ ತಕ್ಷಣ ಸಿಗುತ್ತದೆ. ಇದೇ ಥರ ಎಲ್ಲ ಗ್ರೂಪಲ್ಲೇ ಇರುತ್ತದೆ, ನಂದೇ ಒಂದೇ ಗ್ರೂಪ್ ಅಂತಲ್ಲ, ಬೇರೆ ಗ್ರೂಪಲ್ಲಿ ತೋರಿಸುತ್ತೇನೆ. ಪ್ರಶ್ನೆ ಪತ್ರಿಕೆಗಳು ಹೆಚ್ಚು ಸಿಗಬೇಕಂದ್ರೆ ಸಿಗುತ್ತೆ, ತೋರಿಸುತ್ತೆ. ಇಲ್ಲಿ ನೋಡ್ತಿದ್ದೆ, ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಅಪ್ಲೋಡ್ ಮಾಡಿದಂಥ ಪ್ರಶ್ನೆ ಪತ್ರಿಕೆಗಳು ಕೆ ಎಸ್ ಮಾಸ್ಟರ್ ಮೈಂಡ್ ಅಂತ ಇದೆ. ಇಲ್ಲಿ ಇವರು ಜಾಸ್ತಿ ಕ್ವಶನ್ ಪೇಪರ್ ಅಪ್ಲೋಡ್ ಮಾಡಿದ್ದಾರೆ. ಇಲ್ಲಿ ಹೋಗಿ ಇದನ್ನು ಕ್ಲಿಕ್ ಮಾಡೋದು, ಫೈಲ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಒಂದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಇವೆಲ್ಲ ಪ್ರಶ್ನೆ ಪತ್ರಿಕೆಗಳೇ. ನಿಮಗೆ ಪಿ ಡಿ ಒ ಅಂತ ಬೇಕಾಗಿದ್ದರೆ ಮೊನ್ನೆ ನಡೆದಂಥ P D O question paper ಇಲ್ಲೆಲ್ಲ ಸಿಗುತ್ತೆ ನೋಡಿ. ಇಲ್ಲಿ ಕೆ ಪಿ ಎಸ್ ಸಿ ಬೇಕಾಗಿದ್ದರೆ ಕೆ ಪಿ ಎಸ್ ಸಿ ಅವನ್ನು ಈ ಹಿಂದೆ ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ಇರುವಂಥ ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿ. ಇದು ಆಗಲಿಲ್ಲ ಅಂದರೆ ಇಂಗ್ಲೀಷ್ ಇಂಪ್ರೂವ್ ಇದ್ದರೆ ಸಿ ಎಸ್ ಸಿ ಅಂತ ಪ್ರಿಲಿಮ್ಸ್ ಅಂತ ಬರ್ತದೆ. U P S C related question paper solve ಮಾಡಿ ಕೊಟ್ಟಿದ್ದಾರೆ ಇವರು. ಪ್ರತಿದಿನ ಕ್ವಿಜ್ ಇರ್ತದೆ. ಸಬ್ಜೆಕ್ಟ್ ವೈಸ್ ನೋಡ್ಬೋದು. ಇದರಲ್ಲಿ ಸ್ಕ್ರೋಲ್ ಮಾಡಿ ಇಲ್ಲಿ ಕ್ವಿಜ್ಜಸ್ ಅಂತ ಬರ್ತದೆ. ಇಲ್ಲಿ history, geography, Indian polity, economics, science, technology ಇವೆಲ್ಲವೂ ಫ್ರೀಯಾಗಿರ್ತದೆ. ಇಲ್ಲಿ ನೋಡಿ ಆಪ್ಷನ್ ಲಾಸ್ಟ್ನೇ the first civil disobedience movement started in this ಅಂತ ಕೇಳಿದ್ದಾರೆ ನೋಡಿ. ನೆಕ್ಸ್ಟ್ ಸೂಫಿ ಸಂತ ಬಗ್ಗೆ ಇದೆ. ಮಾಡರೇಟ್ಸ್ ಆ್ಯಂಡ್ ಎಕ್ಸ್ಟ್ರೀಮಿಸ್ಟ್, ಮಂದಗಾಮಿಗಳು ತೀವ್ರಗಾಮಿಗಳು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಹೇಗೆ ಕಾರ್ಯನಿರ್ವಹಿಸಿದರು, ಇವೆಲ್ಲವುಗಳು ಆಪ್ಷನ್ ಕೊಡಲಾಗಿದೆ. ನಿಮಗೆ ಬೇಕಾದ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಲಾಸ್ಟ್ನ ಕೆಳಗಡೆ ಸಬ್ಮಿಟ್ ಅಂತ ಇರ್ತದೆ. ಇದು ಎಷ್ಟು ಆನ್ಸರ್ ರೈಟ್ ಮಾಡಿದ್ದೀರಾ ಅಂತ ಶೋ ಆಗ್ತದೆ. ಇದು ಫ್ರೀಯಾಗಿ ಸಿಗ್ತದೆ. ಈ ಹಿಂದೆ ಯು ಪಿ ಎಸ್ ಸಿ ನಡೆದಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಇದರ ಒಂದರಲ್ಲಿ ಅಡಗಿದೆ ಮತ್ತು ಫ್ರೀಯಾಗಿಯೇ ಸಿಗ್ತದೆ. ನೀವು ನೋಡಬಹುದು. ಸೈನ್ಸ್ ಆ್ಯಂಡ್ technology ರಿಲೇಟೆಡ್ ಇದು ಬೇಡಪ್ಪ ಅಂದರೆ ನಾವು ಹೇಳಿದ್ನಲ್ಲ ಇವಾಗ ಟೆಲಿಗ್ರಾಮ್ ಅಂತ ಹೇಳಿದ್ನಲ್ಲ, ಇವಾಗ ಟೆಲಿಗ್ರಾಮ್ನಲ್ಲಿ ನಡೆದಂತಹ ನೋಡೋದು. ಇವಾಗ ಒಂದು ಡೌನ್ಲೋಡ್ ಮಾಡಿ ತೋರಿಸ್ತೇನೆ ನಿಮಗೆ. K P S C P D O exam ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕ್ವಶನ್ ಪೇಪರ್ ನಿಮಗೆ. ಇದರಲ್ಲಿ ಯಾವುದೇ ಗೊತ್ತಿರ್ಲಿಕ್ಕಂದರೆ ನಂತರ ನೀವು ChatGPT ಯೂಸ್ ಮಾಡ್ಬೋದು. ಇವಾಗ ChatGPT ಹೇಗೆ ಯೂಸ್ ಮಾಡೋದನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ ಪ್ರಶ್ನೆಗಳನ್ನು ನೋಡೋಣ. ಇವಾಗ ಇವಾಗ ಕ್ವಶನ್ ನೋಡೋಣ. ಕರ್ನಾಟಕದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಯಾವ ಪ್ರಕರಣದ ಅಡಿಯಲ್ಲಿ ಆಯೋಗದ ಕಾರ್ಯಗಳನ್ನು ವಿವರಿಸಲಾಗಿದೆ ಅಂತ ಕ್ವಶನ್ ಇದೆ. ಇದನ್ನು ChatGPT ಮೂಲಕ ನೋಡೋಣ. ಕರ್ನಾಟಕದ ಹಿಂದುಳಿದ ವರ್ಗಗಳ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಯಾವ ಪ್ರಕರಣದ ಆಯೋಗದ ಕಾರ್ಯವನ್ನು ವಿವರಿಸಲಾಗಿದೆ ತಿಳಿಸಿ ಅಂತ ಕೊಡಿ. ಇದರೊಳಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳು, Karnataka State Commission Backward Classes, section ಒಂಬತ್ತು ಅಂದರೆ ಒಂಬತ್ತನೇ ಪ್ರಕರಣದಲ್ಲಿ ಆ ಮಾಹಿತಿಯನ್ನು ನೀಡಲಾಗಿದೆ. ನಾವು ಇದರ ರಿಲೇಟೆಡ್ ಆಗಿ ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಜಾತಿ ಸೇರಿಕೆ, ಸಾಮಾಜಿಕ ಶೈಕ್ಷಣಿಕ ಯೋಜನೆ, class one, class two, class three ಅಂತ ಬರ್ತದೆ ಅದರಲ್ಲಿ. ಹೀಗೆ ಹಿಂದುಳಿದ ವರ್ಗಗಳ ಆಯೋಗದ ಕಾರ್ಯಾಚರಣೆ ವಿವರಿಸಲಾಗಿದೆ. ಸೆಕ್ಷನ್ ಎಂಬುದು ಆಗಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೂ ತಿಳಿಸಿಕೊಡ್ತದೆ ಅದು. ಸಿದ್ಧನಿದ್ದೇನೆ ಅಂತ ಅಂತಿರ್ದಲ್ಲ, ಅವಾಗ ಎಸ್ ಅಂತ ಕೊಟ್ಟರೆ ನೀ ಇದೇ ರಿಲೇಟೆಡ್ ಇನ್ಫಾರ್ಮೇಷನ್ ಹೆಚ್ಚಾಗಿ ಅದೇ ರೆಡಿ ಮಾಡಿ ಕೊಡುತ್ತದೆ. ಸೆಕ್ಷನ್ ಒಂಬತ್ತರ ಆಯೋಗ ಕಾರ್ಯ ಕಾರ್ಯಗಳು ಇವುಗಳಿದೆ. ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಯಾವುದೇ ವರ್ಗವನ್ನು ಅರ್ಜಿ ಪರಿಶೀಲಿಸಬಹುದು. ಸರಳ ಸಾರಾಂಶದಲ್ಲಿ ಕೊಡ್ತದೆ ಇದು. ಇದೇ ರೀತಿ ನೀವು ಬೇರೆ ಕ್ವಶನ್ ಬೇಕಾಗಿದ್ದರೆ ನಿಮಗೆ, ಎಕ್ಸಾಂಪಲ್, ಹಿಂದುಳಿದ ವರ್ಗಗಳ ಆಯೋಗ ಕುರಿತು ಈ ಹಿಂದೆ ಕೇಳಿದ ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆಗಳನ್ನು ತಿಳಿಸಿ. ವಯಸ್ಸು ಕೊಟ್ಟರೆ ಅದು ತಿಳಿಸು ಹೇಳುತ್ತದೆ. ಅದೇ ರೆಡಿ ಮಾಡಿ ಕೊಟ್ಟಿದೆ. ಈ ಹಿಂದೆ ಓಲ್ಡ್ ಕ್ವಶನ್ ಪೇಪರ್ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಬಂದಿತ್ತು ಕ್ವಶನ್ನು. ಎಕ್ಸಾಮ್ ನಡೆದಿದ್ದು ಎರಡು ಸಾವಿರ ಇಪ್ಪತ್ತೈದರಲ್ಲಿ. With reference to Indian polity, in which of the following statement is correct? Answer: the National Commission for Backward Backward Classes now the conducted by ಒಂದೂರ ಎರಡನೇ ತಿದ್ದುಪಡಿ. ಮತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಮತ್ತು ಎರಡು ಸಾವಿರದ ಇದು ಇಪ್ಪತ್ತು ಅನಿಸುತ್ತೆ ಇದು. ಇದೇ ಥರ ಅದೇ ಪ್ರಶ್ನೆಯನ್ನು ರೆಡಿ ಮಾಡಿ ಕೊಡ್ತದೆ. ನೀವು ಬೇಕಾದ ಪ್ರಶ್ನೆಯನ್ನು ಕೇಳಬಹುದು ಇದರಲ್ಲಿ. ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳಿ ತೋರಿಸ್ತೇನೆ ಇದರಲ್ಲಿ. ಇನ್ನು ಹೆಚ್ಚಾಗಿ ಎಚ್ ವೈ ಟಿ ಟಾಪಿಕ್ ಅಂದರೆ ಹೈ ಗ್ರೇಡಿಂಗ್ ಟಾಪಿಕ್ ಅಂತ ಬರ್ತದೆ. ಅದರಲ್ಲಿ ಇವಾಗ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಕುರಿತು ಈ ಹಿಂದೆ ಕೇಳಿದ ಪ್ರಶ್ನೆಗಳನ್ನು ಸಿದ್ಧಪಡಿಸಿಕೊಡಿ. ರೆಡಿ ಮಾಡಿ ಕೊಟ್ಟಿದ್ದೆ ನೋಡಿ ಇಲ್ಲಿ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ತುಂಗಭದ್ರಾ ನದಿ ಇತ್ತು. ಕೃಷ್ಣದೇವರಾಯನು ಸಂಗವಂಶದ ಶ್ರೇಷ್ಠ ದೊರೆ.
ಆನ್ಸರ್ is ಒಂದು ಮಾತ್ರ ಸರಿಯಾಗಿದೆ. ಕೃಷ್ಣದೇವರಾಜನು ತುಳುವ ರಾಜವಂಶಕ್ಕೆ ಸಂಬಂಧಿಸ್ತಾನೆ. ಎರಡು ಸಾವಿರದ ಹದಿನಾರರಲ್ಲಿ ಕೇಳಿದಂತಹ ಮಧ್ಯಯುಗದ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದ ಅಮರಕೋಶ ಎಂಬುದು ವ್ಯಾಪಾರದಲ್ಲಿ ಬಳಸುವ ಸಂಸ್ಕೃತ ಪದಗಳ ನಿಘಂಟು. ಇವನ್ನು ಕಟ್ ಪೇಸ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆರಡು ಪೇಪರ್ನಲ್ಲಿ ಹಾಕಿದ್ದಾರೆ. ಅಂದರೆ ಎಲ್ಲ ಪರೀಕ್ಷೆಗಳು ಪ್ರಶ್ನೆ ಕೇಳುವುದು U P S C related ಆಗಿ ಕಟ್ ಆ್ಯಂಡ್ ಪೇಸ್ಟ್ ಮಾಡಲಾಗುತ್ತದೆ. ನೋಡಿ, ಯಾರು ಪಿ ಎಸ್ ಐ ಟ್ರೈ ಮಾಡ್ತಿದ್ದಾರೆ ಅವರು ಕಾವೇರಿ ನದಿ ಜೀವ ಜಲ ವಿವಾದಕ್ಕೆ ಸಂಬಂಧಿಸಿದಂತೆ U P S C mains ನಾನು ಕೇಳಿದ ಪ್ರಶ್ನೆ ಇದು. ಪೀಠಿಕೆ, ಹಿನ್ನೆಲೆ, ಅರ್ಥ, ಕಾರಣಗಳು, ಸಂವಿಧಾನದ ನಿಬಂಧನೆಗಳು, ಪರಿಣಾಮಗಳು, ಪರಿಹಾರಗಳು, ಉಪಸಂಹಾರ ಎಲ್ಲ ಅಂಶಗಳನ್ನು ಸಿದ್ಧಪಡಿಸಿ ಕೊಡಿ ಅಂತ ಕೇಳಿದ್ದೇನೆ. ಅದೇ ರೀತಿ ಅವರು ಪೀಠಿಕೆ ಕೊಟ್ಟಿದ್ದಾರೆ, ಹಿನ್ನೆಲೆ ಕೊಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಕೊಟ್ಟಿದೆ. ಇದು ಹದಿನೆಂಟುನೂರ ತೊಂಬತ್ತೆರಡರ ಒಪ್ಪಂದ, ಹತ್ತೊಂಬತ್ತು ಇಪ್ಪತ್ನಾಲ್ಕರ ಒಪ್ಪಂದ, ಮೀನಿಂಗ್ ಅರ್ಥ ಎಂದರೇನು, ವಿವಾದಕ್ಕೆ ಮುಖ್ಯ ಕಾರಣಗಳು, ಸಾಂವಿಧಾನಿಕ ನಿಬಂಧನೆಯಲ್ಲಿ ಏನಿದೆ, ಎರಡುನೂರ ಅರವತ್ತೆರಡು ನದಿ ವಿವಾದಗಳ ಸಂಬಂಧಿಸಿದ ಮಾಹಿತಿ, ಹತ್ತೊಂಬತ್ತು ನೂರ ತೊಂಬತ್ತು ಕಾವೇರಿ ಜಲ ವಿವಾದ ಟ್ರಿಬ್ಯುನಲ್ ಸ್ಥಾಪನೆ, ಪರಿಣಾಮಗಳು, ಆರ್ಥಿಕ ಮತ್ತು ರಾಜಕೀಯ ಪರಿಣಾಮಗಳು, ಪರಿಹಾರಗಳು, ಸೊಲ್ಯೂಷನ್. ಇವುಗಳನ್ನು ನೀವು ಎಸ್ಸೆ ರೈಟಿಂಗ್, ಪ್ರಿಸೆ ರೈಟಿಂಗ್ನಲ್ಲಿ ತುಂಬ ಉಪಯುಕ್ತವಾಗ್ತದೆ ಈ ಮಾಹಿತಿಯನ್ನು ಹಾಕ್ ಹಾಕಿದರೆ. ಇಲ್ಲಿ ಕೆಳಗೆ ನೋಡಿದರೆ ಎರಡುನೂರು ಮತ್ತು ಎರಡುನೂರ ಐವತ್ತು ಪದಗಳ ಒಳಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ನೋಟ್ಸ್ ಅಥವಾ ಪಿ ಡಿ ಎಫ್ ರೂಪದಲ್ಲಿ ಕೊಡಲು ಅದು ಸಿದ್ಧ ಇದೆ ಅಂತ ನೋಡಿ. ಅದು ಸತೆ ರೆಡಿ ಮಾಡಿ ನಿಮಗೆ ಕೊಡ್ತದೆ ಮೆಟೀರಿಯಲ್ನ. ಇಲ್ಲಿ ಎಸ್ ಅಂತ ಕೊಟ್ಟರೆ ಆಗುತ್ತದೆ. ಇದು ChatGPT ಆಯಿತು. ನೆಕ್ಸ್ಟ್ ಇವಾಗ chat G P T P Y Q ಇವಾಗ ಹೇಗೆ ಎಂಬುದು ನೋಡಿದ್ದೇವೆ, ಟೆಲಿಗ್ರಾಂ ಬಳಕೆ ಹೇಗೆ ನೋಡಿದ್ದೇವೆ, ಕ್ರೋಮ್ ಬಳಕೆ ಹೇಗೆ ಎಂಬುದನ್ನು ಇವಾಗ ನೋಡೋಣ. ಕ್ರೋಮ್ ಬಳಕೆ ಅಂದರೆ ಅದು ಜಾಸ್ತಿ ಇನ್ಫಾರ್ಮೇಷನ್ ಕೊಡುತ್ತೆ, ಬಟ್ ಕರೆಕ್ಟಾಗಿ ಎಸ್ಸೆ ರೈಟು ಅದನ್ನ ಮಾಡಬೇಕಾದ್ರೆ ಸ್ವಲ್ಪ ಎರರ್ ಬರ್ತದೆ. ಕ್ರೋಮ್ನಲ್ಲಿ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ಕೊಡೋದೇ ಟೆಕ್ಸ್ಟ್ ಬುಕ್ ಅಂತ ಇದೆ ಒಂದು. ನಾವೊಂದು ಕ್ವಶನ್ ಕೇಳಿದ್ದೇನೆ ಇಲ್ಲಿ, Vijayanagara empire related to P Y Q in text book ಅಂತ ಕೊಡಿ ಇಲ್ಲಿ. ಅಂದರೆ ಇದು ರಿಲೇಟೆಡ್ ಪಿ ಅಷ್ಟು ಕ್ವಶನ್ ಪೇಪರ್ ನಿಮಗೆ ಸಿದ್ಧ ಮಾಡಿ ಕೊಟ್ಟಿದೆ ಇಲ್ಲಿ. ಅಂದರೆ ಟೆಕ್ಸ್ಟ್ ಬುಕ್ನಲ್ಲಿ ಜಾಸ್ತಿ ಕ್ವಶನ್ ಪೇಪರ್ ಮಾಡಿದ್ದಾರೆ. ಇದು ಪ್ರಶ್ನೆ ಪತ್ರಿಕೆ ಇದೆ ನೋಡಿ ಇಲ್ಲಿ. ನೀವು ಬೇಕಾದರೆ ಟ್ರಾನ್ಸ್ಲೇಟ್ ಅಂತ ಇರುತ್ತದೆ ಇಲ್ಲಿ. ಟೆಕ್ಸ್ಟ್ ಬುಕ್ ಆ್ಯಪ್ನಲ್ಲಿ ಅದನ್ನೇ ಹೊಡೆದೆ ಅಂತೇನೆ. ಇವಾಗ ವಿಜಯನಗರ ಸಾಮ್ರಾಜ್ಯ ಇದು ಕೀ ಪಾಯಿಂಟ್ಸ್ ಅಂತ ಬರ್ತದೆ ಇಲ್ಲಿ. ಇದು ವೆರಿ ಇಂಪಾರ್ಟೆಂಟ್ ಇರ್ತದೆ ಇದು. ಇದನ್ನು ಮುಂದೆ ಎಕ್ಸಾಮ್ನಲ್ಲಿ ಕೇಳಬಹುದು. ಇವೆಲ್ಲ ನೋಟ್ಸ್ ಮಾಡಿ ಇಟ್ಟುಕೊಳ್ಳಿ.
ದೆಹಲಿ ಸುಲ್ತಾನರ ಆಳ್ವಿಕೆ ಯಾವ ವ್ಯವಸ್ಥೆ ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯದ ಮೇಲೆ ಪ್ರಭಾವ ಬೀರಿತು? ಇಕ್ತಾದಾರಿ. ಈ ಮಾಹಿತಿ ನಿಮ್ಮ ಪುಸ್ತಕ, ನೋಟ್ಸ್ ಎಲ್ಲಿ ಇರುವುದಿಲ್ಲ, ಅದನ್ನು ಇದರಲ್ಲಿ ಸಿಗುತ್ತದೆ ನಿಮಗೆ. ನೋಡಿ, ಸಂಗಮ ವಂಶದಲ್ಲಿ ಮಾಹಿತಿ, ತುಳು ವಂಶ, ಈ ಸಣ್ಣ ಸಣ್ಣ ಪಾಯಿಂಟನ್ನು ನೋಟ್ ಮಾಡಿಟ್ಕೊಳ್ಳಿ. ಅದೇ ರೀತಿ ಪಾಯಿಂಟ್ ವೈಸ್ ಬರ್ತದೆ, ಕ್ವಶನ್ ತ್ರೀ, ಕ್ವಶನ್ ಫೋರ್, ಈ ಥರ ಮಾಹಿತಿಯನ್ನು ನೋಡಬಹುದು ನೀವು. ಇದು ಕ್ರೋಮ್ ಬಗ್ಗೆ ಮಾಹಿತಿ. ಇನ್ನು Test marker ಅಂತ ಆ್ಯಪ್ ಇದೆ ಒಂದು, ಇದನ್ನು ಓಪನ್ ಮಾಡ್ತೀರಾ ನೀವು. ಇದರಲ್ಲಿ ನೋ ಎರಡು ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ರೇಟೆಡ್ ಕ್ವಶನ್ಸ್ ಇರ್ತದೆ. ಇದು ಒಂದು ಟೆಲಿಗ್ರಾಮಲ್ಲಿ ಕಳಿಸಿರ್ತೇನೆ ನಾನು ನಿಮಗೆ. ಅಂದರೆ ಎಸ್ ಎಸ್ ಸಿ ಜಾಸ್ತಿ ಮಾಡೋರು ಹೆಲ್ಪ್ ಆಗ್ತಿದ್ದು. ಎಕ್ಸಾಂಪಲ್ಲಾಗಿ ನಾನು P Y Q ancient history ನೋಡ್ತಿದ್ದೇನೆ. ಇವಾಗ ಎರಡು ಆಪ್ಷನ್ ಬರ್ತಿದೆ, ಎರಡು ಕ್ವಶನ್. ಅಂದರೆ ನೀವು ಬೇಕಾದ ಕ್ವಶನನ್ನು ಆ್ಯಡ್ ಮಾಡ್ಬೋದು. ನೀವಾಗಿ ಕ್ವಶನ್ ರೆಡಿ ಮಾಡ್ಕೊಂಡು ನೀವಾಗಿ ರೆಡಿ ಮಾಡ್ಕೊಂಡು ಬೇಕಾದ ಟೈಮ್ದಾಗ ಕೇಳ್ಬೋದು. ಇನ್ನೊಂದು ಅದೇ ಸಿದ್ಧಪಡಿಸಿರ್ತದೆ, ಅದನ್ನು ನೀವು ಅಟೆಂಡ್ ಮಾಡ್ಬೋದು. ಒಂಥರ ಗೇಮ್ ಆಡಿದಂಗೆ ಮಾಡ್ಬೋದು. ಇದನ್ನು ತೋರಿಸುತ್ತೆ. ಇಲ್ಲಿ ಟೆಸ್ಟ್ ಅಟೆಂಪ್ಟ್ ಅಂತ ಮೇಲೆ ಕಾಣಿಸ್ತದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಟೆಸ್ಟ್ ಟೈಪ್ ಟೂ ಅಂತಿದೆ, ಟೈಪ್ ಒನ್ ಇದೆ. ಟೈಪ್ ಟೂನಲ್ಲಿ ಕ್ಲಿಕ್ ಮಾಡಿದರೆ who is known as the father of Indian per history ಅಂತಿದೆ. ಟೈಪ್ ಟೂ ಅಲ್ಲಿ ಡೈರೆಕ್ಟ್ ಆನ್ಸರ್ ಗೊತ್ತಾಗುತ್ತೆ ನಿಮಗೆ. ಕ್ವಶನ್ ಇದೆ ಇವಾಗ, who is the father of Indian per history ಅಂತ ಇದೆ. ಆನ್ಸರ್ ಆನ್ಸರ್ ಸೌಂಡ್ ಬರ್ತದೆ ಅದು ಕರೆಕ್ಟ್ ಇದ್ದರೆ. Which was the main occupation of the Paleolithic old stone people? ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಹಂಟಿಂಗ್ ಮಾಡ್ತಿದ್ದರು. ಎಟ್ which is ಅದು ಟೈಮ್ ಸತೆ ಇದೆ, ಇದರಲ್ಲಿ ಟೈಮ್ ಸೆಟ್ ಆಗಿ ಮಾಡ್ಕೋಬೋದು. ಮೂವತ್ತು ಸೆಕೆಂಡ್ ಇದೆ ಕ್ವಶನ್ಸ್ ಇದು. ಅಕಸ್ಮಾತ್ ನಿಮ್ಮ ಕ್ವಶನ್ ತಪ್ಪಾಗಿದ್ದರೆ ಈ ಥರ ಸೌಂಡ್ ಆಗ್ತದೆ. ನೀವು ಲಾಸ್ಟ್ನೇಗೆ ಎಲ್ಲ ಆನ್ಸರ್ ಬೇಕಂದರೆ ಸೆಕೆಂಡ್ ಅಟೆಂಪ್ಟ್ ಅಂತ ಬರ್ತದೆ. ಅದರಲ್ಲಿ ಟೆಸ್ಟ್ ಅಟೆಂಪ್ಟಲ್ಲಿ ಫಸ್ಟ್ ಅಟೆಂಪ್ಟನ್ನು ಕ್ಲಿಕ್ ಮಾಡಿದರೆ ನೀವು ಟೈಮ್ ಸೆಟ್ ಮಾಡ್ಕೊಂಡು ಮಾಡ್ಕೋಬೋದು. ಅದರಲ್ಲಿ ಡೈರೆಕ್ಟ್ ಆನ್ಸರ್ ಅಟ್ಟೆ ಕೊಟ್ಕೊತ ಹೋಗ್ಬೋದು. ಹಂಟಿಂಗ್ ಲಾಸ್ಟ್ ರಿಸಲ್ಟ್ ಕೊಡ್ತದೆ ಅದು. ಬನವಾಲಿ ಈ ಥರ ಲಾಸ್ಟ್ನೇಗೆ ಒಮ್ಲಿ ಕ್ವಶನ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಬಿಟ್ರೆ ಆನ್ಸರ್ ಬರ್ತದೆ.
ಲೈಫಲ್ಲಿ ಫನ್.
ಇಲ್ಲಿ ಸಬ್ಮಿಟ್ ಅಂತ ಕೊಟ್ಬಿಟ್ರೆ ನೀವು ಎಷ್ಟು ತಪ್ಪು ಮಾಡಿದ್ದೀರಾ, ಸ್ಕೋರ್ ಎಷ್ಟಾಗಿದೆ, ಟೈಮ್ ಎಷ್ಟು ತೊಗೊಂಡಿದ್ದೀರಾ, ಈ ಥರ ಎಲ್ಲಿ ಸಿಗೋದಿಲ್ಲ ಮಾಹಿತಿ ನಿಮಗೆ ಹೇಳ್ತಿದ್ದೇನೆ. ಇದನ್ನು ಹೇಗೆ ಆ್ಯಡ್ ಮಾಡ್ಬೇಕು ಅನ್ನೋದು ಟೆಲಿಗ್ರಾಮ್ನಲ್ಲಿ ಸಿಗ್ತದೆ, ಇದು ಯೂಸ್ ಆಗ್ತದೆ. ಇವಾಗ ನಾವು ಮೂರು ರೀತಿ ಆ್ಯಪ್ಗಳನ್ನು ನೋಡಿದ್ದೆ. ChatGPT ನೋಡಿದ್ದೇವೆ, ಕ್ರೋಮು, ಸಿ ಎಸ್ ಸಿ ಎಕ್ಸಾಮು. ಇವಾಗ ನೀವು ಎಲ್ಲ ಓದಿರ್ತೀರ, ಅದನ್ನು ನೋಟ್ಸ್ ಹೇಗೆ ಮಾಡ್ಕೊಳೋದು. ನೋಟ್ಸ್ ಮಾಡ್ಕೊಳ್ಳಲು ಟೂ ಆಪ್ಷನ್ ಇದೆ. ಒಂದು ಗೂಗಲ್ ಡಾಕ್ಯುಮೆಂಟ್ ಇದೆ, ಇದರಲ್ಲಿ ಎಷ್ಟು ಬೇಕಾದರೂ ನೋಟ್ಸ್ ಮಾಡಿ ಇಟ್ಟುಕೊಳ್ಬೋದು ನೀವು. ಎಕ್ಸಾಂಪಲ್ ನಾನು ನೋಟ್ಸ್ ಮಾಡಿದ್ದಿದೆ ಇಲ್ಲಿ. ಇದು ಅಂದರೆ ನಾನು ಡೈಲಿ ನೋಟ್ಸ್ ಮಾಡಿ ಇಟ್ಟಿದ್ದು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಏನು ಓದಿದೆ, ಏನು ಬರೆದೆ, ರಾಜಾರಾಮ್ ಮೋಹನ್ ರಾಯ್ ಎಂಬ ಬಿರುದು ನೀಡಿದವರು Akbar. He's was the given title of Raj Rajaram by Akbar. ಈ ಥರ ನೋಟ್ಸ್ ಮಾಡಿ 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 ಇಟ್ಟಿದ್ದು ರಿವಿಷನ್ ಮಾಡೋಕ್ಕೆ ಯೂಸ್ ಆಗುತ್ತೆ ಲಾಸ್ಟ್ನೇದು. ನೀವು ಏನಾದರೂ ಕ್ಲಾಸ್ ನೋಡ್ತಿರ್ತೀರ, ಅವಾಗ ಏನಾದರೂ ಸ್ಕ್ರೀನ್ಶಾಟ್ ಹೊಡೆದಿರ್ತೀರ, ಬಟ್ ಸ್ಕ್ರೀನ್ಶಾಟ್ ಹೊಡಿತಾ ಹೊಡಿತಾ ಅಲ್ಲಿ ಸ್ಟೋರೇಜ್ ಜಾಸ್ತಿ ಆಗುತ್ತಿರ್ತದೆ. ಬಟ್ ಅದನ್ನೇನು ಮಾಡೋಕ್ಕೂ ಡೈರೆಕ್ಟಾಗಿ ಇಲ್ಲಿ ಆ್ಯಡ್ ಮಾಡೋಕ್ಕೆ ಬರ್ತದೆ. ಇಲ್ಲಿ ಇವಾಗ ಆ್ಯಡ್ ಮಾಡಿದ್ದೆ ನೋಡಿ, ಇದನ್ನು ಪ್ಲಸ್ ಐಕಾನ್ ಕ್ಲಿಕ್ ಮಾಡ್ಕೊಂಡು ಫೋಟೋ ಆ್ಯಡ್ ಅಂತ ಇರ್ತದೆ ಇಲ್ಲಿ, ಆ ಥರ ಮಾಡ್ಕೊಂಡು ನೋಟ್ಸ್ ಮಾಡಿ ಇಟ್ಟುಕೊಳ್ಬೋದು. ಪರಿವಿಡಿ ಕ್ಲಾಸಸ್ಸು, ಇಲ್ಲಿ ಕರೆಂಟ್ ಅಫೇರ್ಸು, ಮ್ಯಾಗ್ಝಿನ್ಸ್ ಯೂಟ್ಯೂಬ್ನಲ್ಲಿ ನೋಡಿ ಬಿಟ್ಟಿರ್ತಾರೆ. ಸ್ಕ್ರೀನ್ಶಾಟ್ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಒಂದೇ ಸೈಡ್ನಲ್ಲಿ ಸಿಕ್ಬಿಡ್ತದೆ ನಿಮಗೆ. ಯಾವಾಗ ಫ್ರೀ ಟೈಮ್ ಇರ್ತದೆ ಅವಾಗ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಬೇ ಬೇಡ ಅಂದರೆ ಇಲ್ಲಿ ಪ್ರಿಂಟ್ ಲೇಔಟ್ ಕೊಟ್ಟು ಇದನ್ನು ಡಾಕ್ಯುಮೆಂಟ್ಸ್ ಅದೇ ತೊಗೊಂಡು ಓದ್ಕೋಬೋದು ನೀವು. ಸೇವ್ಡ್ ಆ್ಯಸ್ ಪ್ರಿಂಟೌಟ್, ಇಷ್ಟು ದಿನ ಓದಿದ್ದನ್ನು ಪ್ರಿಂಟ್ ತಗೋದು ಲಾಸ್ಟ್ನೇ ಎಕ್ಸಾಮ್ ಬಂದ ದಿನ ನೀವು ಓದಿಕೊಳ್ಬೋದು. Total five twenty nine M B ಆಗಿದೆ ಇದು. ಈ ಥರ ನೋಟ್ಸ್ ಮಾಡಿ ಇಟ್ಟುಕೊಳ್ಳಬಹುದು. ಇದು ಗೂಗಲ್ ಡಾಕ್ಯುಮೆಂಟ್ ಆ್ಯಪ್ ಬೆಸ್ಟ್ ಇದೆ. ಮತ್ತು ನಿಮ್ಗೆ ಇದನ್ನೆಲ್ಲ ಈ ಥರ ಚೆಕ್ ಮಾಡಬೇಕಾದ್ರೆ ಪೆನ್ ಏನೋ ಪೆನ್ ಐಕಾನ್ ಅಂತಲೂ ಸಿಗ್ತದೆ. ಅದರಲ್ಲಿ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮಾರ್ಕರ್ಸ್ ಅಂತ ಬರ್ತದೆ ಇಲ್ಲಿ. ಈ ಥರ ನೋಡ್ಕೊತ ಇದನ್ನು ಓದಿದೆ, ಇದನ್ನು ಓದಿದೆ, ಇದನ್ನು ಓದಿದೆ, ನೆಕ್ಸ್ಟು ಸ್ಕ್ರೋಲ್ ಮಾಡ್ಕೊಂಡು ಇದೆಲ್ಲ ಫೋನಲ್ಲಿನೇ ವರ್ಕ್ ಆಗೋದೆಲ್ಲ ಅನ್ನೋದು. ಇದನ್ನು ಓದಿದೆ, ಈ ಥರ ಓದಿದೆ, ಇಲ್ಲಿ ಕ್ವಶನ್ ಬಂತು ಟೆನ್ ಪ್ಲಸ್ ಟ್ವೆಂಟಿ ಪ್ಲಸ್, ಈ ಥರ ಮ್ಯಾಥ್ಸ್ ಏನಾದರೂ ಕ್ವಶನ್ ಬಂದರೆ ಮಾಡ್ಬೋದು. ಹೈಲೈಟ್ ಮಾಡ್ಕೋಬೋದು, ಇದನ್ನು ಹೈಲೈಟ್ ಕ್ವಶನ್ ಮಾಡ್ಕೋಬೋದು. ಬೇಡಾದರೆ ಮೇಲೆ ಸ್ಕ್ರೋಲ್ ಮಾಡಿದರೆ ಎಲ್ಲ ಕ್ಲೀನ್ ಆಗ್ತದೆ, ಕ್ಲೀನರ್ ಹೈಡ್ ಮಾಡೋದು. ಇದು ಗೂಗಲ್ ಡಾಕ್ಯುಮೆಂಟ್ ಕೊಟ್ಟಿದೆ, ಬಟ್ ಯಾರಿಗೂ ಗೊತ್ತಿಲ್ಲ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೇನೆ. ಮತ್ತೇನಾದರೂ ಟೇಬಲ್ ಹಾಕ್ಕೋಬೇಕಾಗಿದ್ದರೆ, ಅಂದರೆ ಎಕ್ಸೆಲ್ ಕಂಪ್ಯೂಟರ್ನಲ್ಲಿ ಎಕ್ಸೆಲ್ ಯೂಸ್ ಮಾಡ್ತಿದ್ದಾರಲ್ವ, ಎಕ್ಸೆಲ್ ಯೂಸ್ ಮಾಡ್ಕೋಬೋದು ಮೊಬೈಲ್ನಲ್ಲಿ. ಮತ್ತು ಹಾರಿಜೆಂಟಲ್, ವರ್ಟಿಕ್ಯುಲರ್, ಇಮೇಜ್, ಕಮೆಂಟ್ಸ್, ಯಾವಾದರೂ ಆ್ಯಪ್ ಲಿಂಕ್ ಬೇಕಾದರೆ ತಂದು ಇದರಲ್ಲಿ ಹಾಕ್ಬೋದು. ಇದು ಗೂಗಲ್ ಡಾಕ್ಯುಮೆಂಟ್ ಅದೇ. ಇದೇ ಥರನೂ ಗೂಗಲ್ ಕೀಪ್ ನೋಟ್ಸ್ ಅಂತ ಇರ್ತದೆ ನಿಮ್ಮ ಮೊಬೈಲ್ನಲ್ಲಿ. ಪ್ರತಿಯೊಂದನ್ನು ಇದಕ್ಕೆ ತಂದು ಆ್ಯಡ್ ಮಾಡಿಕೊಳ್ಳಿ. ಇದು ಡ್ರಾಯಿಂಗ್ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಡ್ರಾಯಿಂಗ್ ಮಾಡ್ಕೋಬೋದು ಇದರಲ್ಲಿ.
ಏನಾದರೂ ಮ್ಯಾಥ್ಸ್ ಏನಾದರೂ ಪ್ರಾಕ್ಟೀಸ್ ಮಾಡ್ತಿದ್ರೆ, ಸದ್ಯಕ್ಕೆ ಬುಕ್ ಪುಸ್ತಕ ಯಾವ ನಿಮ್ಮ ಬಳಿ ಇರದೇ ಇದ್ದರೆ ಅಲ್ಲಿ ಪೇಜ್ ವೇಸ್ಟ್ ಆಗ್ತದೆ ಅಂದರೂ ಈ ಥರ ಬರ್ಕೊತ ವರ್ಕ್ ಮಾಡ್ಕೊಬೋದು, ಕ್ಯಾನ್ಸಲ್ ಮಾಡ್ಕೊಬೋದು. ಇದು ಗೂಗಲ್ ಇಷ್ಟೆಲ್ಲ ಆಪ್ಷನ್ ಕೊಟ್ಟಿದೆ. ಗೂಗಲಲ್ಲಿ ಜಾಸ್ತಿ ಆಪ್ಷನ್ ಇದೆ, ಬಟ್ ಯೂಸ್ ಮಾಡ್ಕೊಳ್ಳಿ ನೀವು. ಇನ್ನು ಕೊನೆಯದಾಗಿ Math's Tricks ಅಂತ ಆ್ಯಪನ್ನು ಲಿಂಕ್ ಕೊಟ್ಟಿದ್ದೆ ನಿಮಗೆ. ಇದು ಒಂಥರ ಗೇಮಿಂಗ್ ಅಂತ ಹೇಳ್ಬೋದು ಇದನ್ನು. ಜಾಯಿಂಟು ಅಂದರೆ ನೀವು ಇಬ್ಬರು ಸ್ನೇಹಿತರು ವರ್ಸಸ್ ಅಂತ ಕೆಳಗೆ ಕೊಟ್ಟಿದ್ದಾರೆ, ಒಬ್ಬರೇ ಆದರೂ ಆಡ್ಬೋದು. ಅಂದರೆ ಏನಿರೋದಿಲ್ಲ, ಇವೇ addition, subtraction, multiplication, division, square root, square root question select ಮಾಡ್ಕೊಂಡು ಸ್ಕ್ವೇರ್ ಬಗ್ಗೆ ಪ್ರಾಕ್ಟೀಸ್ ಮಾಡೋದಂದರೆ ಅಂದರೆ ಸ್ಕ್ವೇರ್ ರೂಟು ಜಾಸ್ತಿ ಕ್ವಶನ್ ಬರ್ತದೆ ಒಮ್ಮೊಮ್ಮೆ ಎಸ್ ಎಸ್ ಸಿನಲ್ಲಿ ಕೇಳ್ತಾರೆ, ನೋಡಿದ್ರಲ್ಲ. ಒಂದು ಕ್ಲಿಕ್ ಮಾಡ್ಕೊಂಡು it is ಸ್ಕ್ವೇರ್ದು ಬೇಡ, ನಿಮ್ಗೆ ಡಿಫಿಕಲ್ಟ್ ಆಗ್ತದೆ, ಈಸಿ ಇದ್ದದ್ದೇ ತೋರಿಸ್ತೇನೆ ನಿಮಗೆ. ಇಲ್ಲಿ ಕೆಳಗಡೆ ರೂಟ್ ಅಂತ ಬರ್ತದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಆ್ಯಡ್ಸ್ ಬ ನೆಕ್ಸ್ಟ್ ಇಲ್ಲೇ ಸ್ಕ್ರೋಲ್ ಮಾಡ್ಕೊಂಡು ಹೇ ಥರ ರೂಟ್ಸ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ರೂಟು ಕ್ಯೂಬು ಗೊತ್ತಿರಬೇಕು ನಿಮಗೆ. ಒಂದನೇದ್ದು ಕ್ವಶನ್ ನೋಡೋಣ. ನಾಲ್ಕು ನಾಲ್ಕಲೆ ಹದಿನಾರು, ಆರು ಆರಲೆ ಮೂವತ್ತಾರು, ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಐದು ಐದಲೆ ಇಪ್ಪತ್ತೈದು, ಎರಡು ಎರಡಲೆ ನಾಲ್ಕು, ಒಂಬೊಂಬೆಲೆ ಎಂಬ ಒಂದು, ಮೂರು ಮೂರಲೆ ಒಂಬತ್ತು, ಏಳು ಏಳು ನಲವತ್ತೊಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಆರು ಆರು, ಈ ಥರ ಸ್ಕೋರು ಬರುತ್ತದೆ. ಏನಾದರೂ ಮಿಸ್ಟೇಕಾಗಿ ಮಾಡಿದರೆ ಸೌಂಡ್ ಮಾಡ್ತದೆ ಅದು. ಇವಾಗ ನಾಲ್ಕಾಗಿ ತಪ್ಪು ಮಾಡೋಣ, ಸೌಂಡ್ ಬಂತು. ಈ ಥರ ಪ್ರಾಕ್ಟೀಸ್ ಮಾಡಿ. ಇನ್ನು ಎಡಿಷನ್ ಕೂಡಿಸುವುದು, ನಿಮ್ಮ ಮನೆಯಲ್ಲಿ ಹುಡುಗರಿದ್ದರೂ ಅವ್ರಿಗೆ ಹೆಲ್ಪ್ ಆಗುತ್ತೆ, ಸ್ಟೂಡೆಂಟ್ಸ್ ಯಾರಾದರೂ. Nine plus nine is equal to eighty, twenty eight. ಏನಾದರೂ ಮಿಸ್ಟೇಕ್ ಆದರೂ ಹೇಳ್ತದೆ ಅದು. ಮ್ಯಾಥ್ಸ್ನಲ್ಲಿ ಒಂದರಿಂದ ಇಪ್ಪತ್ತರ ತನಕ ಮಗ್ಗಿ ಬರಬೇಕಂತಾರೆ, ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಅಂತಲೇ ಈ ಆ್ಯಪ್ ಡೆವಲಪ್ ಆಗಿದೆ. ಇವಾಗ ಮಲ್ಟಿಪ್ಲಿಕೇಶನ್ ಟೇಬಲ್ ಓಪನ್ ಮಾಡ್ಕೊಂಡು ನಾನು ಈ ಮೊದಲು ಮಾಡಿದ್ದೆವು. ನಾಲ್ಕು ಎರಡಲೇ ಒಂದು, ನಾಲ್ಕು ಒಂದಲೇ ನಾಲ್ಕು, ಈ ಥರ ಬರ್ತದೆ. ಜಾಸ್ತಿ ತೊಗೊಳೋಣ ಇವಾಗ. ಹದಿನೈದರ ಮಗ್ಗಿ ತೊಗೊಳೋಣ. ಹದಿನೈದು ಐದಲೇ ಎಪ್ಪತ್ತೈದು, ಹದಿನೈದು ಒಂಬತ್ತಲೇ ನೂರ ಮೂವತ್ತೈದು, ಹದಿನೈದು ಆರಲೇ ತೊಂಬತ್ತು, ಹದಿನೈದು ಒಂದಲೇ ಹದಿನೈದು, ಹದಿನೈದು ಎಂಟು ನೂರ ಇಪ್ಪತ್ತು, ಹದಿನೈದು ಎರಡಲೇ ಮೂವತ್ತು, ಹದಿನೈದು ನಾಲ್ಕಲೇ ಅರವತ್ತು, ಹದಿನೈದು ಮೂರೇ ನಲವತ್ತೈದು, ಹದಿನೈದು ಏಳೇ ಹದಿನೈದು ಒಂಬತ್ತಲೇ ಒಂದೂರ ಮೂವತ್ತೈದು. ಈ ಥರ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನೀವು ಹಂಡ್ರೆಡ್ವರೆಗೆ ಮಗ್ಗಿ ಕಲಿಬಹುದು. ಹಂಡ್ರೆಡ್ವರೆಗೇನೂ ಇದೆ ಇದರಲ್ಲಿ. ಇದು ಒಂಥರ ಅಡ್ವಾಂಟೇಜ್ ಇದೆ.
ಅದು ಎಲ್ಲ ಫ್ರೀನಾಗಿದೆ, ಯೂಸ್ ಮಾಡ್ಕೊಳ್ಳಿ ಆದಷ್ಟು. ಇವೆಲ್ಲ ರೂಟ್ಸು, ಡಿವಿಷನ್ನು, ಸ್ಕ್ವೇರು, ಪರ್ಸಂಟೇಜ್ ಹೇಗೆ ತೆಗಿಬೇಕು ಎಲ್ಲ ಈ ಆ್ಯಪ್ನಲ್ಲಿ ಡೆವಲಪ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಹೀಗೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ತಕ್ಷಣ ಕಮೆಂಟ್ ಮಾಡಿ, ಅಥವಾ ನಮ್ಮ ಪ್ರೈವೇಟ್ ಈ ನಮ್ಮ ನಂಬರ್ ಕೊಟ್ಟಿದೆ ಕೆಳಗಡೆ, ಆ ನಂಬರ್ಗೆ ಟೆಕ್ಸ್ಟ್ ಮೆಸೇಜ್ ಮಾಡಿ, ಕಾಲಿಂಗ್ ಏನು ಮಾಡಬೇಡಿ, ನಾನು ತಿಳಿಸುತ್ತೇನೆ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ. ಇವತ್ತಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡಲಿದ್ದೇನೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿಕೊಳ್ಳಿ. ನಿಮಗೆ ಗೊತ್ತಿರದ ಹೊಸ ವಿಷಯವನ್ನು ತಿಳಿದುಕೊಂಡಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮಿಷ್ಟ. Thank you for watching.